6 ಅಡಿ ಉದ್ದ ಇದೆ, ಅಗಲ 4 ಅಡಿ ಇದೆ. ಒಂದು ಕಂಫರ್ಟ್ನೆಸ್ ಬೇಕು ಅದು ಮಾಡಿದ್ರು. ಇದು ಒಂದೇ ಒಂದು ಕೇಜಿಗೆ ನನಗೆ 20,000 ಖರ್ಚಾಗಿದೆ. ಮೇಕೆಗಳು ನೆಗದಿ ಹೈಟ್ ಮಾಡಿ ತಿಂದಷ್ಟು ಲಾಂಗ್ ಬರುತ್ತೆ, ಹೈಟ್ ಬರುತ್ತೆ. ಶೆಡ್ ಮಾಡಿ ನಂದು ಆಲೇ 6 ತಿಂಗಳಾಯಿತು. In the month of April ನಾನು ಶೆಡ್ ಕಂಪ್ಲೀಟ್ ಮಾಡಿದ್ದು. High tech shed ಮಾಡಿದ್ರೆ ಏನಾಗುತ್ತೆ, ಏನೇ ಮಾಡಿದ್ರು ಮೇಲೆ ನೀಟಾಗಿರುತ್ತೆ, ಆ ಮಂಡಿಗೆ ಏಟ್ ಬೀಳುತ್ತೆ ಅಂತೇಳಿ ರ್ಯಾಂಪ್ ಯೂಸ್ ಮಾಡ್ತೀವಿ. ಇದು ಕುರಿಗಳಿಗೆ ಹತ್ತೋದಕ್ಕೆ ಇಳಿಯೋದಕ್ಕೆ ಕಂಫರ್ಟ್ ಸಿಗುತ್ತೆ. 50 ಕೋಳಿ, natikoli ಮತ್ತು ಮರಿ ಮಾಡಿದ್ದೀವಿ. ಈಗ ಒಂದು 20 ಮರಿ ಇದೆ. ಈಗ ಶೆಡ್ ಖರ್ಚೇನೆ ಒಂದು 6ರಿಂದ 7 ಲಕ್ಷ ರೂಪಾಯಿ ಖರ್ಚು ಬಂತು ನನಗೆ. ಇಷ್ಟಪಟ್ಟು ಪ್ರೀತಿಯಿಂದ ಮಾಡಿದ್ದೀನಿ. ಇದು ಶಾಶ್ವತವಾಗಿರಬೇಕು. ಪ್ರತಿ ನೋಡಿ ಎಲ್ಲ ಬಾಕ್ಸಲ್ಲೂ ನೀರಿನ ವ್ಯವಸ್ಥೆ ಇದೆ. ಆಮೇಲೆ ಲೈಟು ನೋಡಿ, ಇದೆಲ್ಲ ಲೈಟು. ಕರೆಂಟ್ ಹೋಗ್ತಿದ್ದಂಗೆ ಆಟೋ ಲೈಟು, ಔಷಧಿ ಮೆಡಿಸಿನ್ ಎಲ್ಲ ಇದರಲ್ಲೇ ಹಾಕ್ಬೋದು. ನನ್ನ ಸಂಪ್ ಇದೆ ಒಂದು 10,000 ಲೀಟ್ರ್ ಕೆಪಾಸಿಟಿದು. ಇಲ್ಲ, ನಾನು ಯಾವ ಶೆಡ್ಗೂ ವಿಸಿಟ್ ಮಾಡಲಿಲ್ಲ. ನಾನು ಶೆಡ್ ಮಾಡಿದ ಮೇಲೆ ವಿಸಿಟ್ ಮಾಡಿದೆ.
ಮೂರು ಬ್ರೀಡರ್ಗಳಿಗೂ ಈ ಥರ ಒಂದು ಕೇಜ್ ಮಾಡಿ ಇಟ್ಟಿದ್ದೀರಲ್ಲ, ಯಾಕೆ ಈ ಥರನೇ ಮಾಡಬೇಕು ಅಂತ ಅನ್ನಿಸ್ತು ನಿಮ್ಗೆ?
ಕೇಜ್ ಮಾಡಿಟ್ಟಿದ್ದೀವಿ. ಹೌದು. ಕೇಜ್ ಯಾಕೆ ಮಾಡಬೇಕು ಅನಿಸುತ್ತೆ ಅಂದರೆ, ಇವು ಸುಮ್ಮನೆ ಕೂತ್ಕೊಳಲ್ಲ. 5 ನಿಮಿಷ ಕೂತ್ಕೊಂಡಂಗೆ 5 ಅರ್ಧ ಗಂಟೆ ಆಗ್ತಿದ್ದಂಗೆ ಶುರು ಕಿತ್ತಾಡ್ತವೆ. ಕಿತ್ತಾಡಿದಾಗ ಹೊಡೆದಾಡಿ ಕೊಂಬಲ್ಲಿ ಗುದ್ದಾಡಿ ಏಟ್ ಮಾಡ್ಕೊಳ್ಳೋ ಸಾಧ್ಯತೆ ಜಾಸ್ತಿ. ಎಲ್ಲರೂ ಗುದ್ದಿದ್ರೆ ಮೈಗೋ ಹೊಟ್ಟೆಗೋ ಗುದ್ದಿದ್ರೆ ಅವು ಏಟ್ ಆಗಿಬಿಟ್ರೆ ಸ್ವಲ್ಪ ಅವಕ್ಕೆ ಫ್ರ್ಯಾಕ್ಚರ್ ಆಗೋದಲ್ಲಿ, ಇಂಜುರೀಸ್ ಆಗೋದಲ್ಲಿ ಸ್ಟಾರ್ಟ್, ಒಂದು ಸತಿ ಹೆಲ್ತ್ ಇಶ್ಯೂ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ನಾನು ಇದೇನು ಮಾಡಿದೆ, ಸೆಪ್ರೇಟೇ ಮಾಡಿಬಿಟ್ಟೆ. 3 ಕೇಜು ಹೈಟ್ ಯಾಕೆ ಮಾಡಿದೆ ಅಂತಂದರೆ, ಇವು ಕೂತ್ಕೊಂಡು ತಿನ್ನಲ್ಲ. ಇವು ಹೈಟ್ರಲ್ಲಿ ಏನೇ ಇದ್ದರೂ ಹೈಟಲ್ಲಿ ನಿಂತ್ಕೊಂಡು ತಿನ್ನಬೇಕು.
ಓಕೆ, ಮೇಲ್ಗಡೆ ಸೊಪ್ಪು ಕಟ್ಬಿಡ್ತೀರಾ?
ಮೇಲ್ಗಡೆ ಸೊಪ್ಪು ಕಟ್ಟಿಬಿಡ್ತೀವಿ. ಅವಾಗ ಇದು ಎತ್ಕೊಂಡು ಮೇಲೆ ನಿಂತ್ಕೊಂಡು ತಿಂದಾಗ ಕುರಿ ಹೈಟ್ ಜಾಸ್ತಿ ಬರುತ್ತೆ. ಕುರಿಗಳಾದರೆ ಕೂತ್ಕೊಂಡು ತಿಂತವೆ, ಮೇಕೆಗಳು ನೆಗದಿ ಹೈಟ್ ಮಾಡಿ ತಿಂದಷ್ಟು ಲಾಂಗ್ ಬರುತ್ತೆ, ಹೈಟ್ ಬರುತ್ತೆ. ಇದ್ರ ಕಾಲು ಸುಮಾರು 1.5 ಅಡಿ ಕಾಲಿದೆ ಇದಕ್ಕೆ. ಹಾಗಾಗಿ ಇದು ನೆಲದಲ್ಲಿ ಬಗ್ಗು ತಿನ್ನೋಕ್ಕಾಗಲ್ಲ, ಹೈಟಲ್ಲಿ ಎಗರು ತಿನ್ನುತ್ತೆ. ಹಂಗಾಗಿ ಇದನ್ನು ಹೈಟ್ ಮಾಡಿದ್ದೀವಿ ಶೆಡ್ಡು. ಇದಕ್ಕೆ ಅಂತಲೇ ಸೆಪ್ರೇಟಾಗಿ ಒಂದು ಕೇಜ್ ಮಾಡಿಸಿದ್ದೀನಿ. 6 ಅಡಿ ಉದ್ದ ಇದೆ, ಅಗಲ 4 ಅಡಿ ಇದೆ. ಒಂದು ಕಂಫರ್ಟ್ನೆಸ್ ಬೇಕು ಅದು ಮಾಡಿದ್ರು.
ಹೌದು, ಈಗ ಆರಾಮಾಗಿ ಓಡಾಡ್ಬೋದು ಸರ್.
ಸುಮ್ಮನೆ ಚಿಕ್ಕದು ಆರಾಮಾಗಿ ಓಡಾಡ್ಬೋದು. ಇದರಲ್ಲಿ ಬಿಟ್ಟರು ನಾನು ಎರಡು ಹೋದರೂ ಒಟ್ಟಿಗೆ ಬಿಡ್ಬೋದು. ಆದರೂ ನಾನು ಇದು ಒಂದಕ್ಕೆ ಒಂದು ಮಾಡಿದ್ದೀನಿ, ಒಂದೇ ಮಾಡಿ.
ಒಂದಕ್ಕೆ ಒಂದೇ ಮಾಡಿ. ಎಷ್ಟು ಖರ್ಚಾಗಿದೆ ಸರ್ ಇದು ಮೂರಕ್ಕೆ ಮಾಡಿಸಿ?
ಇದು ಒಂದೇ ಒಂದು ಕೇಜಿಗೆ ನನಗೆ 20,000 ಖರ್ಚಾಗಿದೆ.
20,000.
ಒಂದು ಕೇಜಿಗೆ. ಇದೊಂದು ಕೇಜಿಗೆ ನಾನೇ ಸ್ವಂತ ಮೆಟೀರಿಯಲ್ಲು ಎಲ್ಲ ಮಾಡಿಸಿ, ನಾನೇ ಮಾಡಿಸಿ, ಇಲ್ಲೇ ಮಾಡಿಸಿದ್ದು. ಇಲ್ಲೇ ತೋಟದಲ್ಲೇ ಬಂದು ಎಲ್ಲ ಫ್ಯಾಬ್ರಿಕೇಷನ್ ಇಲ್ಲೇ ಮಾಡಿಕೊಟ್ಟು ಹೋದರು. ಮೆಟೀರಿಯಲ್ ಎಲ್ಲ ಕೊಡಿಸಿದ ಮೇಲೆ ಒಂದಕ್ಕೆ ನನಗೆ 20,000 ಖರ್ಚು ಬಿದ್ದಿದೆ. ಆ ರೀತಿ 3 ಮಾಡಿದ್ದೀನಿ. ಕೆಳಗಡೆ ಮ್ಯಾಟ್ ಹಾಕಿದ್ದೀನಿ. ಇದಕ್ಕೆ ಏನೇ ಕಸ ಬಿದ್ದರೂ ನಿಲ್ಲಲ್ಲ, ಹಾಗಾಗಿ ಕ್ಲೀನಾಗಿರುತ್ತೆ, ತುಂಬ ಚೆನ್ನಾಗಿದೆ. ಕೇಜ್ ಮಾಡಿ ನಾನು ಆಲ್ರೆಡಿ ಇದು 1-2 ತಿಂಗಳಾಯಿತು. ಶೆಡ್ ಮಾಡಿ ನಂದು ಆಲೇ 6 ತಿಂಗಳಾಯಿತು. In the month of April ನಾನು ಶೆಡ್ ಕಂಪ್ಲೀಟ್ ಮಾಡಿದ್ದು. ನಾನು ಮರಿಗಳು ತಂದು ಬಿಟ್ಟಿದ್ದು ಜೂನ್ ಎಂಡ್, ಜುಲೈ ಫಸ್ಟ್ ವೀಕಲ್ಲಿ ಮರಿಗಳು ತಂದು ಬಿಟ್ಟಿದ್ದು ನಾನು ಅವಾಗ.
ಹಾಂ ಹಾಂ ನನ್ನದೇ ಡಿಸೈನು, ಆ ಡಿಸೈನ್ ಪ್ರಕಾರ ನಾನು ಕೆಲಸ ಮಾಡಿಕೊಟ್ಟಿದ್ದಾರೆ ಕೆಲಸಗಾರರು.
ಸರ್, ಈ ಶೆಡ್ ಡಿಸೈನು ನಿಮ್ಮದೇ ಐಡಿಯಾನಾ? ಶೆಡ್ಗೆ ಎಷ್ಟು ಬಂಡವಾಳ ಹಾಕಿದ್ದೀರಾ? ಈ ಶೆಡ್ಡು ಎಷ್ಟು ಉದ್ದ ಎಷ್ಟಿದೆ, ಅಗಲ ಎಷ್ಟಿದೆ?
ಶೆಡ್ಡು ನಾನು ನನ್ನದೇ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಈ ಶೆಡ್ಡು ಸುಮಾರು ಕಡೆ ನೋಡಿದೆ, ಎಲ್ಲ ನೆಲದಲ್ಲಿ ಶೆಡ್ ಮಾಡಿದ್ದಾರೆ. ನೆಲದಲ್ಲಿ ಶೆಡ್ ಮಾಡಿದಾಗ ಕುರಿಗಳು ಅಥವಾ ಆಗಲಿ ಮೇಕೆಗಳು ನೆಲದಲ್ಲಿ ಕೂತಿರ್ತವೆ, ಇನ್ಫೆಕ್ಷನ್ಸ್ ಆಗುತ್ತೆ, ಮರಿಗಳು ಮಣ್ಣು ತಿಂತವೆ, ದೊಡ್ಡವಕ್ಕೆ ಅಷ್ಟೊಂದು ಕಂಫರ್ಟ್ನೆಸ್ ಅನ್ಸಲ್ಲ, ಕಸ ಅಲ್ಲೇ ಬೀಳುತ್ತೆ, ದಿನ ಕಸ ಎತ್ತಾಕಬೇಕು. ಈಗ ನಾವು ಅದನ್ನೆಲ್ಲ ಡಿಪೆಂಡ್ ಮಾಡ್ಕೊಂಡು ಡಿಫೈನ್ ಮಾಡ್ಕೊಳಕ್ಕಾಗಲ್ಲ. ಈ ಕೆಲವು ಕಡೆ ಆನ್ಲೈನಲ್ಲಿ ಗೂಗಲಲ್ಲಿ ಚೆಕ್ ಮಾಡಿದಾಗ ಈ hightechshed ಬಗ್ಗೆ ಮಾಹಿತಿ ನೋಡಿದೆ, ತುಂಬ ಚೆನ್ನಾಗಿತ್ತು.
ಓಕೆ.
ಹಾಗಾಗಿ ನಾನು ಒಂದು ಹೈಟೆಕ್ನಲ್ಲಿ ಶೆಡ್ ಯಾಕೆ ಮಾಡಬಾರ್ದು ಅನ್ನೋ ಯೋಚನೆ ಬಂತು. Hightechshed ಮಾಡಿದ್ರೆ ಏನಾಗುತ್ತೆ, ಈ ಕುರಿ ಮೇಲ್ಗಡೆ ಅದು ಏನೇ ಅಥವಾ ಮೇಕೆ ಏನೇ ಕಸ ಹಿಕ್ಕೆಗಳಾಗಲಿ ಅಥವಾ ಗಂಜಿ ಆಗಲಿ ಏನೇ ಮಾಡಿದ್ರು ಮೇಲೆ ನೀಟಾಗಿರುತ್ತೆ.
ಪಿಕೆಗಳು.
ಮೇಲ್ಗಡೆ ನಾವು ಗುಡಿಸೋದಾಗಲಿ ತೊಳೆಯೋದಾಗಲಿ ಅವಶ್ಯಕತೆ ಇರಲ್ಲ, ಅದು ಪೂರ್ತಿ ಕಸ ಕೆಳಗೆ ಬಿದ್ದುಬಿಡುತ್ತೆ. ಕೆಳಗೆ ಬಿದ್ದರೆ ಆ ಕಸನ ನಾವು ವಾರಕ್ಕೋ 15 ದಿವಸಕ್ಕೋ ಒಂದು ಸತಿ ಸ್ಟಾಕ್ ಮಾಡಿ ನಾವು ಒಂದು ಕಡೆ ಗುಡ್ಡೆ ಮಾಡ್ತೀವಿ, ಅದನ್ನು ಹೊರಗಡೆ ತಿಪ್ಪೆಗೆ ಹಾಕ್ತೀವಿ, ಅದು ಕ್ಲೀನಾಗಿರುತ್ತೆ. ಆಮೇಲೆ ಕೆಳಗಡೆ ಆ ಕ್ಲೀನಾಗಿರೋ ಜಾಗದಲ್ಲಿ ನಾವು natikoli ಸಹ ಸಾಕಿದ್ದೀವಿ. ಈಗ ಆಲ್ರೆಡಿ ನಮ್ಮ ಹತ್ರ ಒಂದು 25 natikoli ಇದ್ದಾವೆ. ಮೊನ್ನೆ ಆಯುಧ ಪೂಜೆ ಮತ್ತು ಟೈಮಲ್ಲಿ ಒಂದು 25 ಕೋಳಿ ಮಾರ್ದು. ಈಗೀಗ ಮೊಟ್ಟೆ ಮಾತ್ರ ಬರ್ತಾ ಇದೆ, ಇನ್ನೂ ಮರಿ ಮಾಡಿಸಿಲ್ಲ. ಈಗ ಮರಿ ಮಾಡೋ ಯೋಚನೆಗಳಿದ್ದಾವೆ. ಈಗ ಅದ್ರ ಜೊತೆಗೆ ಇನ್ನೂ ಒಂದು 50 ಕೋಳಿ natikoli ಮತ್ತೆ ಮರಿ ಮಾಡಿದ್ದೀವಿ. ಈಗ ಒಂದು 20 ಮರಿ ಇದೆ, ಈಗ ಅವನು ಎಲ್ಲ ಮಾಡ್ತಾಯಿದ್ದೀವಿ.
ಈಗ ಶೆಡ್ ಕೆಳಗಡೆ ಕೋಳಿಗಳಿದೆ.
ಈಗ ಶೆಡ್ ಕೆಳಗಡೆ ಕೋಳಿ ಇದೆ.
ಓಕೆ. ಈ ಸ್ಟೆಪ್ ಯಾಕೆ ಸರ್ ಈ ಥರ ಎಷ್ಟು ಹೈಟ್ ಆಗಿದೆ?
ಈಗ ಇದು ಶೆಡ್ ಸ್ಟೆಪ್ ಅಲ್ಲ, ಇದು ರ್ಯಾಂಪ್ ಅಂತ ಹೇಳ್ತೀವಿ ಇದನ್ನು. ಕುರಿಗಳು ಏನಾಗುತ್ತೆ, ಮೆಟ್ಲು ಹತ್ತು ಇಳಿಬೇಕಾದ್ರೆ ಕಾಲುಗಳಿಗೆ ಏಟು ಬೀಳುತ್ತೆ, ಏಟು ಬಿದ್ದು ಮುರ್ಕೊಳ್ಳೋ ಸಾಧ್ಯತೆ ಜಾಸ್ತಿ ಇರುತ್ತೆ.
ಓಕೆ. ಹಾಂ ಹಾಂ.
ಹಾಗಾಗಿ ನಾವು ಇದೇನು ಮಾಡಿ ರ್ಯಾಂಪ್ ಮಾಡಿದ್ದೀವಿ. ರ್ಯಾಂಪಲ್ಲಿ ಏನಾಗುತ್ತೆ, ಫ್ರೀಯಾಗಿ ಫ್ಲೋ ಸಿಗುತ್ತೆ ಅವಕ್ಕೆ.
ಓಕೆ.
ಈಗ ನಾವು ಎಸ್ಕಲೇಟರ್ ಮೇಲೆ ನಿಂತ್ಕೊಂಡ್ರೆ ಹೆಂಗೆ ತೊಗೊಂಡೋಗಿ ಮೇಲೆ ಬಿಡುತ್ತೋ ಆ ರೀತಿ.
ಹೌದು.
ಆಮೇಲೆ ಕೈಲಾಗದವರು ಈ ಕುಂಡಿ ಸ್ವಲ್ಪ ಓಡಾಡಕ್ಕೆ ಬೇಕಾದ್ರೆ ನಾವು ಮೆಟ್ಲು ಬದಲು ಆ ಮಂಡಿಗೆ ಏಟು ಬೀಳುತ್ತೆ ಅಂತೇಳಿ ರ್ಯಾಂಪ್ ಯೂಸ್ ಮಾಡ್ತೀವಿ. ಇದು ಕುರಿಗಳಿಗೆ ಹತ್ತೋದಕ್ಕೆ ಇಳಿಯೋದಕ್ಕೆ ಕಂಫರ್ಟ್ ಸಿಗುತ್ತೆ. ಅವೆಲ್ಲೂ ಕಾಲನ್ನ ಎತ್ತಿ ಇಡೋ ಅವಶ್ಯಕತೆ ಇರಲ್ಲ.
ಓಕೆ ಸರ್.
ಆ ಕಾಲುಗಳಿಗೆ ಏಟು ಬೀಳಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ರ್ಯಾಂಪ್ ಮಾಡ್ತೀವಿ.
ಓಕೆ ಸರ್, ಖರ್ಚು ಎಷ್ಟು ಬಿದ್ದಿದೆ ಸರ್ ಹಂಗಾರೆ ಇದು ಶೆಡ್ಗೆ?
ರ್ಯಾಂಪ್ ಇದೆ. ಈಗ ನಾನು ಶೆಡ್ಡು, ನನಗೆ ಶೆಡ್ಡು ಉದ್ದ ಬಂದು 65 ಅಡಿ ಉದ್ದ ಇದೆ, 23 ಅಡಿ ಅಗಲ ಇದೆ ಶೆಡ್ಡು.
ಓಕೆ.
23 ಅಡಿ ಅಗಲ, 65 ಅಡಿ ಉದ್ದ. ಮುಂದ್ಗಡೆ ಒಂದು 5 ಅಡಿ ನಾನು ಪ್ರೊಜೆಕ್ಷನ್ ತೊಗೊಂಡು ಟೋಟಲ್ಲು 70 ಅಡಿ 23 ಅಡಿ ಅಗಲ ಇದೆ ಶೆಡ್ ಸೈಜ್ ನಂದು.
ಓಕೆ.
ಇದಕ್ಕೆ ನನಗೆಲ್ಲ ಶೆಡ್ ಖರ್ಚನ್ನೇ ನಾನು ಸ್ವಂತ ನಾನೇ ನಿಂತು ಮೆಟೀರಿಯಲ್ ತಂದು ಉತ್ತಮವಾದ ಗೇಜು, ಎಲ್ಲೂ ನಾನು ಕಳಪೆ ಸಾಮಗ್ರಿಗಳನ್ನ ಉಪಯೋಗಿಸಿಲ್ಲ, ಒಳ್ಳೆ ಗೇಜ್ ಮೆಟೀರಿಯಲ್ ಹಾಕೊಂಡು ನಾನೇ ನಿಂತ್ಕೊಂಡು ನಾನೇ ಮಾಡಿಸ್ಕೊಂಡಿದ್ದು. ಸುಮಾರೆಲ್ಲ ನನಗೆ ಶೆಡ್ ಖರ್ಚೇನೆ ಒಂದು 6ರಿಂದ 7 ಲಕ್ಷ ರೂಪಾಯಿ ಖರ್ಚು ಬಂತು ನನಗೆ ಶೆಡ್ಗೆ.
ಶೆಡ್ಗೆ.
ಯಾಕೆಂದರೆ ಒನ್ ಟೈಮ್ ಇನ್ವೆಸ್ಟ್ಮೆಂಟು. ಸುಮಾರು ಜನ ಹೇಳ್ತಾರೆ ಯಾವತ್ತೂ ಶೆಡ್ಗೆ ಕಮ್ಮಿ ಬಂಡವಾಳ ಹಾಕಿ, ಶೆಡ್ಡಿಗೆ ಬಂಡವಾಳ ಹಾಕಬೇಡಿ, ಕುರಿಗಳಿಗೆ ಬಂಡವಾಳ ಹಾಕಿ, ಮೇಕೆಗಳಿಗೆ ಬಂಡವಾಳ ಹಾಕಿ, ಇನ್ನೊಂದು ವ್ಯವಸ್ಥೆಗೆ ಮಾಡಿ ಅಂತ ಹೇಳ್ತಾರೆ.
ಹೌದು ಹೌದು
ಕರೆಕ್ಟು ಅವ್ರು ಹೇಳೋದು. ಯಾಕೆ ಅಂತ ಹೇಳ್ತೀರಾ, ಶೆಡ್ ಮಾಡಿದಾಗ ಇವಾಗ ನಾವು ಮನೆ ಕಟ್ಟಬೇಕು ಅಂತೀವಿ, 30ರಿಂದ 40 ವರ್ಷ ವಾಸ ಇರ್ತೀವಿ.
ಹೌದು.
ನಾನು ಮನೆ ಕಟ್ಟಿದ್ರೆ ನನ್ನ ಮಗ ಅವ್ನ ಮನೆ ಕಟ್ಬೋದು, ಇಲ್ಲ ಅವ್ನ ನನ್ನ ಮೊಮ್ಮಗ ಅವನ ಮಕ್ಕಳು ಮನೆ ಕಟ್ಬೋದು. ಅದೇ ರೀತಿ ಈ ಶೆಡ್ ಮಾಡಿದ್ರೆ ನಾನು ನೋಡ್ಕೊತಾ ಇದ್ದೀನಿ, ತದನಂತರ ನನ್ನ ಮಕ್ಕಳು ನೋಡ್ಕೊಳ್ಬೋದು. ಆಮೇಲೆ ಅದೊಂದು ಲೈಫ್ ಟೈಮು ಅದೊಂದು ಮನೆ ಏನಿದೆ ಅದೇ ರೀತಿ ಅದು.
ಲೈಫ್ ಟೈಮ್ ಇರುತ್ತೆ
ನಾನು ಮೊದಲೇ ನಿಮ್ಗೆ ಹೇಳಿದೆ, ನಾನು ಇದನ್ನು ಕಷ್ಟಪಟ್ಟು ಮಾಡಲಿಲ್ಲ, ಇಷ್ಟಪಟ್ಟು ಮಾಡಲಿಲ್ಲ, ಪ್ರೀತಿಯಿಂದ, ಆ ಒಂದು ನಂಬಿಕೆಯಿಂದ, ಆ ಕರೋನಾ ಎಫೆಕ್ಟ್ ಬಂದಾಗ ಏನೋ ಒಂದು ಎಲ್ಲ ಕಳ್ಕೊಂಡಿದ್ದೀವಿ ಅನ್ನೋ ಭಾವನೆ ಬಂದಾಗ ಇದು ಒಂದು ಆಸೆ, ಇಷ್ಟಪಟ್ಟು ಪ್ರೀತಿಯಿಂದ ಮಾಡಿದ್ದೀನಿ. ಇದು ಶಾಶ್ವತವಾಗಿರಬೇಕು. ಇದು ನಾನು ಮಾಡಿ ಏನೋ ಮಾಡಿದೆ ಬಿಟ್ಟೆ ಹೋಯ್ತು ಅನ್ನೋ ಲೆಕ್ಕಕ್ಕೆ ಮಾಡಬೇಡಿ.
ಸರ್. ಶೆಡ್ ಮಾಡ್ತೀನಿ ಅಂತ ಅಂದರೆ ಸುಮಾರು ಶೆಡ್ಗಳಿಗೆ ವಿಸಿಟ್ ಮಾಡಿರ್ತಾರೆ ಕೆಲವರು.
ಹಾಂ, ಹೌದೌದು.
ನೀವೇನಾರು ಆ ಥರ ಶೆಡ್ ಮಾಡ್ತೀನಿ ಅಂದರೆ ವಿಸಿಟ್ ಮಾಡಿದ್ರ?
ಇಲ್ಲ ಸರ್, ನಾನು ಆ ಇಲ್ಲ ಇಲ್ಲ ಇಲ್ಲ, ನಾನು ಯಾವ ಶೆಡ್ಗೂ ವಿಸಿಟ್ ಮಾಡಲಿಲ್ಲ. ನಾನು ಶೆಡ್ ಮಾಡಿದ್ಮೇಲೆ ವಿಸಿಟ್ ಮಾಡಿದೆ.
ಓಕೆ
ಯಾಕೆ ಹೇಳ್ತೀರಾ, ನಾನು ಮಾಡಿಬಿಟ್ಟೆ ಶೆಡ್ನ. ಯಾಕೆ ನನ್ನ ಅನುಭವ, ನನ್ನ ತಿಳುವಳಿಕೆ, ನನ್ನ ಒಂದು ಪ್ಲ್ಯಾನಿಂಗ್ ಪ್ರಕಾರ ನಾನು ಶೆಡ್ ಮಾಡಿಬಿಟ್ಟೆ. ಶೆಡ್ ಮಾಡಿದ್ಮೇಲೆ ಏನಾದ್ರು ತಪ್ಪಾಗಿದೆಯಾ ನನಗೆ ಗೊತ್ತಾಗಲಿಲ್ಲ. ಆವಾಗ 4 ಜನ ಬಂದು ವಿಚಾರ ಕೇಳಿದಾಗ ಅವ್ರ ಜೊತೆ ಹೋದೆ, ಬೇರೆ ಬೇರೆ ಶೆಡ್ ವಿಸಿಟ್ ಮಾಡಿದೆ. ಆವಾಗ ಆಗ ಅದು ನೋಡಿದಾಗ ನನಗೆ ತುಂಬ ಖುಷಿ ಆಯಿತು, ನಾನೇ ಚೆನ್ನಾಗಿ ಮಾಡಿದ್ದೀನಿ ಶೆಡ್. ನನಗೆ ನಾನು ಮಾಡಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅದಕ್ಕೆ ಒಂದು ಪ್ಲ್ಯಾನಿಂಗ್ ಆಗಲಿ, ಅದನ್ನು ಚೇಂಜಸ್ ಆಗಲಿ, ನಮ್ಮ ಮನೆಯವಳು, ಆಮೇಲೆ ನನ್ನ ದೊಡ್ಡ ಮಗ ಅವನು computer science, information science engineer second year ಓದ್ತಾ ಇದ್ದಾನೆ. ಅವನು ಸ್ವಲ್ಪ ಕೋಆರ್ಡಿನೇಷನ್ ತುಂಬ ಚೆನ್ನಾಗಿ ಕೊಟ್ಟ. ಅವರು ಸ್ನೇಹಿತರುಗಳ ಜೊತೆ ಕೂತ್ಕೊಂಡು ಇದೇನದು ಕಂಪ್ಯೂಟ್ರಲ್ಲಿ ಗೂಗಲಾಗೆ ಸರ್ಚ್ ಮಾಡೋದು, ಅದ್ರ ಫೋಟೋಸು ಪಿಕ್ಚರ್ಸ್ ತೆಗಿಯೋದು, ಅವನ್ನೆಲ್ಲ ಹೇಳ್ಕೊಡೋನು.
ಓಕೆ.
ಹಾಂ, ಹಾಗಾಗಿ ನಾನು ಸ್ವಲ್ಪ ಅದ್ರ ಚೇಂಜಸ್ ಏನಾರು ಇದ್ದರೆ ಮಾಡ್ಕೊಂಡು ಬಂದೆ.
ಇನ್ನೊಂದು ಮೇಲ್ಗಡೆ ಸರ್ ನೀವು ಹಾಕಿದ್ರಲ್ಲ ಶೀಟು, ಯಾವುದು ಸರ್ ಅದು?
ಹಾಂ, ಅದು ಶೀಟ್ ಬಂದ್ಬಿಟ್ಟು ಜಪಾನ್ ಶೀಟು, ಅದು 0.5 mm thickness, JSW sheet use ಮಾಡಿದ್ದೀನಿ.
ಓಕೆ
ಒಂದು ಶೀಟು 1 kg ಬಂದ್ಬಿಟ್ಟು ಅದು 110 ರೂಪಾಯಿ kg ಇತ್ತು. ಒಳ್ಳೆ ಕ್ವಾಲಿಟಿ ಶೀಟ್ ಯೂಸ್ ಮಾಡಿದ್ದೀನಿ. ಅದು ಲೈಫ್ ಟೈಮ್ ನೀವು 40 ವರ್ಷ ಹೋದರೂ ಅದೇನು ಹಾಳಾಗಲ್ಲ, ಕಲರ್ ಶೇಡ್ ಆಗೋದಲ್ಲಿ, ತೂತು ಬೀಳೋದಲ್ಲಿ ಏನೂ ಇಲ್ಲ.
ಓಕೆ ಸರ್, ಈಗ ಬೇಸಿಗೆಗಾಲ ಬಂದಾಗ ತುಂಬ ಹೀಟ್ ಆದಾಗ ಮೇಕೆಗಳು ವೀಕ್ ಆಗುತ್ತಲ್ವ ಸರ್?
ಹಾಂ ಹಾಂ, ಹೌದು,
ಆ ಥರ ಏನಾದ್ರು ಹೀಟ್ ಆಗುತ್ತಾ ಅದು ಶೀಟಿಂದ?
ಹೀಟ್ ಆಗುತ್ತೆ ಅಂದರೆ ಸದ್ಯಕ್ಕೆ ನಾನು ಹೈಟ್ ಕೆಳಗಿಂದ 15 ಅಡಿ ಹೈಟ್ ಇದೆ ನಂದು.
ಓಕೆ
ಮಧ್ಯದಲ್ಲಿ ಎಲ್ಲ ಪ್ಲ್ಯಾಟ್ಫಾರಮ್ ಮಾಡಿದ್ದೀನಲ್ಲ, ಪ್ಲ್ಯಾಟ್ಫಾರಮಲ್ಲೆಲ್ಲ ಗಾಳಿ ಆಡುತ್ತೆ, ಎಲ್ಲೂ ಗಾಳಿ ಲಾಕ್ ಆಗೋದಿಲ್ಲ. ಸುತ್ತ ನನಗೆ ಓಪನ್ ಸ್ಪೇಸ್ ಇದೆ, ಎಲ್ಲೂ ಗಾಳಿ ಬರದೆ, ಬಿಸಿ ಗಾಳಿ ಬಂದರೆ ಹೊರಗಡೆ ಹಾಗೆ ಹೋಗ್ಬಿಡುತ್ತೆ.
ಓಕೆ
ಅದಕ್ಕೆ ನಾನು ಫ್ಯಾನ್ ವ್ಯವಸ್ಥೆ ಸಹ ಮಾಡಿದ್ದೀನಿ. ಈಗ ಫ್ಯಾನ್ಗಳು ಹಾಕಿದ್ದೀನಿ.
ಓಕೆ.
ಫ್ಯಾನ್ ಇರೋದ್ರಿಂದ ಬೇಸಿಗೆನಲ್ಲಿ ಸ್ವಲ್ಪ ಬಿಸಿ ಗಾಳಿ ಬಂದಾಗ ಒಂದು 3 ಎಕ್ಸಾಸ್ಟ್ ಫ್ಯಾನ್ ಹಾಕಿದ್ದೀನಿ, 4 ಸೀಲಿಂಗ್ ಫ್ಯಾನ್ ಹಾಕಿದ್ದೀನಿ. ಆ ಗಾಳಿ ಬಿಸಿ ಆ ಗಾಳಿ ಎಲ್ಲ ಆಚೆ ಹೋಗ್ಬಿಡುತ್ತೆ. ಆ ವಾತಾವರಣ ಬದಲಾದಾಗ ಸುತ್ತ ತೋಟ ಮಾಡಿದ್ದೀವಿ, ಅದಕ್ಕೆ ಅಂತಲೇ ತಣ್ಣಗಿರುತ್ತೆ, ತೀರಾ ಅಷ್ಟೊಂದು ಬಿಸಿಲು ಆಗೋದಿಲ್ಲ. ತುಂಬ ಚೆನ್ನಾಗಿದೆ. ಶೆಡ್ ಒಳಗಡೆ ಹೋಗೋಣ ಬನ್ನಿ.
ಇದು ನಾವು ಶ್ರೀರಾಮ ಫಾರ್ಮ್ಸ್ ಅಂತೇಳಿ ನಮ್ಮ ಶೆಡ್ ಹೆಸರು.
ಓಕೆ.
ಒಳಗಡೆ ಬನ್ನಿ, ಇದು ಎಂಟ್ರಿ ಇದೆ. ಸೆಂಟ್ರಲ್ಲಿ ಕುರಿ ಒಳಗಡೆ ನಾವು ಓಡಾಡೋಕ್ಕೆ ಸೆಂಟ್ರಲ್ಲಿ ವರ್ಕಿಂಗ್ ಸ್ಪೇಸ್ ಅಂತೇಳಿ ಒಂದು 6 ಅಡಿ ಬಿಟ್ಕೊಂಡಿದ್ದೀನಿ ನೋಡಿ. ನಮ್ಮಲ್ಲಿ ಒಂದು 6 ತಳಿ ಕುರಿ ಮತ್ತು ಮೇಕೆ ಎರಡೂ ಇದ್ದಾವೆ.
6 ತಳಿ.
6 ತಳಿ ಮೇಲೆ ಇನ್ನೂ ಹೆಚ್ಚಾಗೇ ಇದ್ದಾವೆ. ಈಗ ಒಂದು ನಾನು ಮೀಟ್ ಪರ್ಪಸ್ಸು ಮತ್ತು ಬ್ರೀಡಿಂಗ್ ಪರ್ಪಸ್ ಅಂತೇಳಿ 6 ತಳಿ ಪೂರ್ತಿ ಮೈಂಟೈನ್ ಮಾಡ್ತಾ ಇದ್ದೀನಿ. ಈಗ ಪ್ರತಿ ಬಾಕ್ಸಲ್ಲೂ ನೀರಿನ ವ್ಯವಸ್ಥೆ ಇದೆ. ಅದಕ್ಕೆ ಅಂತ ಒಂದು ಟಬ್ ಮಾಡಿದ್ದೀವಿ, ಸ್ಟ್ಯಾಂಡ್ ಮಾಡಿದ್ದೀವಿ. ಅದರಲ್ಲಿ ಏನು ಗಲೀಜು ಬೀಳಂಗಿರಲ್ಲ. ಕುರಿಗಳು ಅದ್ರ ಪಕ್ಕದಲ್ಲಿ ಹೋಗಿ ನೀರಿಗೆ ಅಚ್ಚುಕಟ್ಟಾಗಿ ನೀರು ಕುಡಿಯುತ್ತೆ, ನೀರು ಚೆನ್ನಾಗಿ. ಪ್ರತಿ ನೋಡಿ ಎಲ್ಲ ಬಾಕ್ಸಲ್ಲೂ ನೀರಿನ ವ್ಯವಸ್ಥೆ ಇದೆ. ಆಮೇಲೆ ಲೈಟು ನೋಡಿ, ಇದೆಲ್ಲ ಲೈಟು. ಕರೆಂಟ್ ಹೋಗ್ತಿದ್ದಾಗೇ ಆಟೋ ಲೈಟು.
ಹಾಂ, ಸೋಲಾರು.
ಸೋಲಾರ್ ಮಾಡಿದ್ದೀವಿ. ಬಲ್ಪ್ಗೆಲ್ಲ ಸೋಲಾರ್ ಫೆಸಿಲಿಟಿ 4 ಬಲ್ಪ್ ಹಾಕಿದ್ದೀನಿ. 4 ಬಲ್ಪ್ಗೂ ಸೋಲಾರ್ ಕನೆಕ್ಷನ್ ಮಾಡಿದ್ದೀನಿ. ಟ್ಯೂಬ್ ಲೈಟು ಕರೆಂಟ್ನಲ್ಲಿ ಓಡುತ್ತೆ. ಹೀಗೆ ಬಂದರೆ ಇದು ನೀರಿನ ವ್ಯವಸ್ಥೆ.
ನೀರಿನ ವ್ಯವಸ್ಥೆ ಮಾಡಿ.
ಒಳಗಡೆನೇ ಒಂದು ಓವರ್ ಹೆಡ್ ಟ್ಯಾಂಕ್ ಇಟ್ಕೊಂಡಿದ್ದೀನಿ. ಈ ಟ್ಯಾಂಕಲ್ಲಿ ಏನಾಗುತ್ತೆ ಅಂದರೆ ಮೇಲ್ಗಡೆ ಕ್ಯಾಪ್ ಬಿಚ್ಚಿದ್ರೆ ನಾನು ಔಷಧಿ ಮೆಡಿಸಿನ್ ಎಲ್ಲ ಇದರಲ್ಲೇ ಹಾಕ್ಬೋದು. ಯೂನಿಫಾರ್ಮಾಗಿ ಎಲ್ಲ ಮೇಕೆ ಕುರಿಗಳು ಕುಡಿಯುತ್ತೆ. ಹಾಗಾಗಿ ನಮ್ಗೆ ನೀರಿನ ವ್ಯವಸ್ಥೆ ಇಲ್ಲೇ ಇದೆ.
ಎಷ್ಟು ಲೀಟ್ರ್ ಹಿಡಿ?
ಇದು ನಂದು 750 ಲೀಟ್ರ್ ವಾಟರ್ ಸ್ಟೋರೇಜ್ ಟ್ಯಾಂಕ್ ಇದು. ನನ್ನ ಸಂಪ್ ಇದೆ ಒಂದು 10,000 ಲೀಟ್ರ್ ಕೆಪಾಸಿಟಿದು. ಅಲ್ಲಿ ಇಲ್ಲಿ ಖಾಲಿ ಆದಂಗೆ ಅಲ್ಲಿ ಆನ್ ಮಾಡಿಸಿದಂಗೆ ಇಲ್ಲಿ ಸೆಪ್ರೇಟಾಗಿ ಸ್ಟೋರ್ ಮಾಡ್ಕೊಂಡ್ಬಿಡ್ತೀವಿ. ನೀರಿಂದು ಏನು ಸಮಸ್ಯೆ ಇಲ್ಲ. ಇದೆಲ್ಲ ಫೀಡರ್ಗಳನ್ನ ಫೀಡ್ ಬಾಕ್ಸ್ಗೆ ನಾವು ಜೋಳ, ಕಡಲೆ ಒಟ್ಟು, ಶೇಂಗಾ ಹಿಂಡಿ, ಆಮೇಲೆ ಗೋಟ್ ಫೀಡ್ ಅಂತ ಬರುತ್ತೆ. ಇವನ್ನೆಲ್ಲ ಸ್ಟಾಕ್ ಮಾಡಿಬಿಟ್ಟು ನಾವು ಮಾರ್ಕೆಟಲ್ಲಿ ಸಿಗುತ್ತೆ, ತಂದುಬಿಟ್ಟು ಸ್ಟಾಕ್ ಮಾಡ್ಕೊಂಡ್ಬಿಡ್ತೀವಿ. ಅದು ಯಾವಾಗಲೂ ಡೈಲಿ ಮಾರ್ನಿಂಗ್ ಒಂದು, ಈವ್ನಿಂಗ್ ಒಂದು, per day 1 kg feed ಕೊಡ್ತೀವಿ ನಾವು. ಯಾವ ಎಲ್ಲ ಮಿಕ್ಸ್ ಮಾಡಿ ಪ್ರತಿಯೊಂದು ಜೋಳ, ಹುರುಳಿ, ಕಡಲೆ ಒಟ್ಟು, ಶೇಂಗಾ ಹಿಂಡಿ ಮತ್ತು ಗೋಟ್ ಫೀಡ್ ಬರುತ್ತೆ. ಇಷ್ಟನ್ನು ಎಲ್ಲ ಮಿಕ್ಸ್ ಮಾಡಿ ಒಂದು ಕುರಿಗೆ, ಒಂದು ಮೇಕೆಗೆ ಪ್ರತಿದಿನ 1 kg feed ಹೋಗುತ್ತೆ. ಅದು ತಿಂದಷ್ಟು ಅದೇನಾಗುತ್ತೆ, ಪೌಷ್ಟಿಕಾಂಶಗಳು ಬಾಡಿಗೆ ಸೇರಿದಾಗ ಅವು ಆರೋಗ್ಯವಾಗಿ ಇರುತ್ತವೆ ಮತ್ತು ಮೈಕಟ್ಟು ತುಂಬ ಚೆನ್ನಾಗಿ ಬರುತ್ತೆ.